Yes dear friends, good morning. ಬಹಳ ಆಹ್ಲಾದಕರವಾದಂಥ ವಾತಾವರಣದಲ್ಲಿ ನಾನಿದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಬೀಚು ಇರುವಂಥದ್ದು ನಮ್ಮ ಗೋಕರ್ಣದ ಪತಂಗ ಬೀಚ್ ಅನ್ನುವಂಥದ್ದು. ಇದು ಪತಂಗ ಅಂದರೆ ಬಟರ್ಫ್ಲೈ. ಈ ಹೆಸರಿನ ಬೀಚನ್ನು ನೀವು ಗೋಕರ್ಣದಲ್ಲಿ ನೋಡ್ತೀರಿ. ಗೋಕರ್ಣದಲ್ಲಿ ನಮ್ಮ ಓಂ ಬೀಚ್ ಬಹಳ ಪ್ರಸಿದ್ಧವಾಗಿರುವಂಥ ಬೀಚ್. ಬಟ್ ಓಂ ಬೀಚ್ಗಿಂತ ಸ್ವಲ್ಪ ಮುಂದೆ, ಅಂದರೆ ನೀವು ಮಹಾಬಲೇಶ್ವರ ದೇವಸ್ಥಾನವನ್ನು ನೋಡ್ತಾ ಇದ್ದೀರಲ್ಲ, ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗಬೇಕಿದ್ರೆ ಸೊ ಅದರ ಎಡಭಾಗದಲ್ಲಿ ನೀವು ಮುಂದೆ ಹೋಗ್ತಾ ಹೋಗ್ತಾ ಹೋದರೆ ನಿಮಗೆ ಒಂದು ಫಸ್ಟ್ ಸಿಗುವಂಥದ್ದು ಓಂ ಬೀಚು, ಆನಂತರ ಕುಡ್ಲೆ ಬೀಚ್. ಆಮೇಲೆ ನೀವು ಅದರದ್ದು ಅಪೋಸಿಟ್ ಡೈರೆಕ್ಷನ್ದಲ್ಲಿ ಇವನ್ ನಡೀತಾ ಹೋದರೆ ಕೂಡ ನಿಮಗೆ ಕಾಣುತ್ತೆ ಈ ಪತಂಗ ಬೀಚ್. ಸೊ ಗೋಕರ್ಣದಲ್ಲಿ ಈ ಸಮುದ್ರ ತೀರಗಳೆಲ್ಲ ಬಹಳ ಪ್ರಸಿದ್ಧವಾಗಿದ್ದು ಯಾಕೆ ಅಂತಂದರೆ, ಒಂದು ಜನರಿಗೆ ಒಂದು ಭ್ರಮೆ ಇತ್ತು. ಏನಂತಂದರೆ ಗೋಕರ್ಣದಲ್ಲಿ ವಿದೇಶಿಯರು ವಿವಸ್ತ್ರವಾಗಿ ವಿಹರಿಸ್ತಾರೆ ಅನ್ನುವಂಥದ್ದು. ಅದು ಹೌದು ಸ್ನೇಹಿತರೆ, ನಾನು ಇನ್ನೊಂದು ವಿಡಿಯೋದಲ್ಲಿ ಅಲ್ಲಿಯ ರಹಸ್ಯವನ್ನು ಹೇಳಿದ್ದೀನಿ ನಿಮಗೆ. ಬಹಳ ವರ್ಷಗಳ ಹಿಂದೆ, ಅಂದರೆ ಸುಮಾರು ಒಂದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಈ ಕುಡ್ಲೆ ಮತ್ತು ಓಂ ಬೀಚ್ಗಳಿದೆಯಲ್ಲ, ಆ ಪ್ರದೇಶ ನಿರ್ಜನ ಪ್ರದೇಶವಾಗಿತ್ತು. ಅಲ್ಲಿ ಯಾರು ಜನಗಳು ಅಷ್ಟಾಗಿ ಹೋಗ್ತಾ ಇರಲಿಲ್ಲ. ಸೊ ಆ ಪ್ರದೇಶದಲ್ಲಿ ಯಾರೂ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ವಿದೇಶಿಯರು ಹೆಚ್ಚಾಗಿ ಹೋಗಿ ಅಲ್ಲಿ ಅವರು ಸೂರ್ಯ ಸ್ನಾನವನ್ನು ಮಾಡ್ತಾ ಇದ್ರು. ಸೊ ಅವರಿಗೆ ಅದು ಒಂದು ತಮಗೆ ಆರೋಗ್ಯಕ್ಕೆ ಪೂರಕವಾಗಿರುವಂತಹ ಟ್ರೀಟ್ಮೆಂಟ್. ಬಟ್ ಭಾರತೀಯರಾದ ನಮಗೆ ಅದು ಹಾಗೆ ಅನಿಸೋದಿಲ್ಲ. ಸೊ ನಾವು ಭಾಳ ಸಂದರ್ಭದಲ್ಲಿ ಏನು ಅಂದ್ಕೊಳ್ತೀವಿ ಅಂತಂದರೆ, ಓ ಇಲ್ಲಿ ಇದು ಮಜಾ ಅಂತ ಅನ್ಕೊಂಡು. ಸೊ ಫಾರಿನರ್ಸ್ ನಮ್ಗಿಂತ ಭಾಳ ಹೆಚ್ಚು ಎಂಜಾಯ್ ಮಾಡ್ತಾರೆ. ಬಟ್ ಅವರು ಆರೋಗ್ಯಕ್ಕೆ ಭಾಳ ಕಾಳಜಿಯನ್ನು ವಹಿಸ್ತಾರೆ ಮತ್ತು ವಹಿಸಲೇಬೇಕು. ಹಾಗಾಗಿ ಸ್ನೇಹಿತರೆ, ಗೋಕರ್ಣದ ಆ ಮಿತ್ತನ್ನು ಬದಿಗಿಡೋಣ. ನೀವು ಗೋಕರ್ಣದಲ್ಲಿ ನೋಡುವಂಥ ಭಾಳಷ್ಟು ಅದ್ಭುತ ಪ್ರದೇಶಗಳು ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ನಾನು ಓದಿದ ಒಂದು ನೆನಪು, ನಮ್ಮ ಪ್ರಸಿದ್ಧ ಸಾಹಿತಿ ಜಯಂತ್ ಕಾಯ್ಕಿಣಿಯವರು ಒಂದು ಯಾರೋ ಒಬ್ಬ ಪ್ರವಾಸಿ ಗೋಕರ್ಣಕ್ಕೆ ಬಂದು ಹೋದ ಅನ್ನುವ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಒಂದು ಕಥೆಯನ್ನು ಬರೀತಾರೆ. ಸೊ ನೀವು ಆ ಕಥೆಯನ್ನು ಓದಿಬಿಟ್ರೆ ಗೋಕರ್ಣದಲ್ಲಿ ನೀವು ಎಲ್ಲೆಲ್ಲಿ ಓಡಾಡ್ಬೋದು, ಏನೇನು ವೈಶಿಷ್ಟ್ಯ ಇದೆ ಅನ್ನೋದನ್ನು ಕೂಡ ನೀವು ತಿಳಿಲಿಕ್ಕೆ ಸಾಧ್ಯ ಇದೆ. ಸೊ ಈಗ ನಾನು ನಿಮಗೆ ಈಗಾಗಲೇ ಹೇಳಿದಂತೆ ನಾನೀಗಿರೋದು ಇದು ಪತಂಗ ಬೀಚ್. ಈ ಪತಂಗ ಬೀಚ್ನಲ್ಲಿ ಉಳ್ಕೊಳ್ಳಿಕ್ಕೆಲ್ಲ ಅನುಕೂಲಗಳಿದ್ದಾವೆ. ಮತ್ತು ಈ ಪತಂಗ ಬೀಚು ಸ್ವಲ್ಪ ಶಾಂತ ಸಮುದ್ರ. ನೀವು ಮುಂಗಾರಿನ ಸಮಯದಲ್ಲಿ, ಅಂದರೆ ಈ ಕಡಲು ಆರ್ಭಟಿಸುವಂಥ ಸಮಯಗಳಿರುತ್ತೆ, ಒಂದು ಅಮಾವಾಸ್ಯೆಯ ಅವಧಿ, ಆಮೇಲೆ ಈ ಮುಂಗಾರಿನ ಅವಧಿಯಲ್ಲಿ ಚಂಡಮಾರುತಗಳು ಬರ್ತಾ ಇರುವಂಥ ಸಂದರ್ಭಗಳೆಲ್ಲ ಕಡಲು ಬಹಳ ಆರ್ಭಟವನ್ನು ಮಾಡುತ್ತೆ. ಬಟ್ ಈಗ ನಾನು ಬಂದಿದ್ದೀನಿ ಮೇ ಎಂಡ್. ಈ ವರ್ಷ ಬಹುತೇಕ ನಮ್ಮ ಮುಂಗಾರು ಮುಂಗಾರಿನ ಅವಧಿ ಪ್ರಾರಂಭ ಆಗಿದೆ. ಹಾಗಾಗಿ ಸೊ ಈ ಟೈಮ್ ಈಗ ಮೇ ಎಂಡು ಸ್ವಲ್ಪ ಮೇ ಎಂಡು ಜೂನ್ ಟೈಮ್ನಲ್ಲಿ ಸಮುದ್ರ ತೀರಕ್ಕೆ ಬರೋದು ಸ್ವಲ್ಪ ಕಷ್ಟ. ಕಷ್ಟ ಅಂತಂದ್ರೆ ಸ್ವಲ್ಪ ಹೆದರಿಕೆ ಸಮಯ ಇದು. ಕಡಲು ಬಹಳ ಆರ್ಭಟವನ್ನ ಮಾಡ್ತಿರುತ್ತೆ. ಬಟ್ ಈ ಸಮಯವನ್ನ ಕಳೆದು ನೀವು ಸಮುದ್ರ ತೀರಗಳನ್ನ ನೋಡ್ಬೇಕು ಅಂತಂದ್ರೆ ಬಹುತೇಕ ನೀವು ಒಂದು August, September, October, November, December ಈ ಟೈಮ್ ಏನಿದೆ ಇದು ಬಹಳ ಅದ್ಭುತವಾದಂಥ ಸಮಯ. ಇನ್ನೊಂದು ವಿಚಾರ ನಿಮ್ಮ ಮನಸ್ಸಿನಲ್ಲಿ ಇರಲಿ, ಈ ಆಗಸ್ಟ್ನಿಂದ ಸುಮಾರು ಏಪ್ರಿಲ್ವರೆಗೆ ಸೊ ಕಡಲಲ್ಲಿ ಬಹಳ ಮೀನುಗಳು ಸಿಗ್ತವೆ. ಸೊ ಕಡಲ ತೀರಕ್ಕೆ ಬರುವಂಥವ್ರು ಬಹಳ ಜನ ಫಿಶ್ ಅನ್ನು ತಿನ್ನಬೇಕು ಅಥವಾ ಸಮ ಏನು ಜಲಚರಗಳು, ಏ ಏಡಿ, ಆಮೇಲೆ ಪ್ರಾನ್ಸ್, ಆನಂತರ ಫಿಶ್ಗಳು, ಸೊ ಇವುಗಳನ್ನೆಲ್ಲ ತಿನ್ನಬೇಕು ಅನ್ನುವಂತಹ ಆಸೆಯಿಂದ ಬಂದಿರ್ತಾರೆ. ಹಾಗಾಗಿ ನಿಮಗೆ ಬೇರೆ ಅವಧಿಯಲ್ಲಿ ಫಿಶ್ಗಳು ಅಷ್ಟು ಹೆಚ್ಚಾಗಿ ಸಿಗೋದಿಲ್ಲ. ಬಟ್ ಆಗಸ್ಟ್ನಿಂದ ಶುರುವಾಗಿ ಏಪ್ರಿಲ್ವರೆಗೆ ನಿಮಗೆ ಇಲ್ಲಿ ಹೆಚ್ಚು ಫಿಶ್ಗಳು ಲಭ್ಯ ಇದ್ದಾವೆ. ಹಾಗಾಗಿ ನಾನು ನಮ್ಮ ಕನ್ನೇಶ್ ಮತ್ತೆ ನಿಮ್ಗೊಂದ್ಸಾರಿ ಮನವಿ ಮಾಡ್ತೀನಿ. ನಾನು ಈ ಥರ ನಮ್ಮ ಕರ್ನಾಟಕದ, ಅದು ವಿಶೇಷವಾಗಿ ಉತ್ತರ ಕನ್ನಡದ ಬಹುತೇಕ ಪ್ರದೇಶಗಳನ್ನು ಪರಿಚಯ ಮಾಡ್ತಾ ಇದ್ದೀನಿ. ನೀವು ಕೂಡ ನಮಗೆ ಸಹಕರಿಸಬೇಕು. ನಮ್ಮ Samaajamukhi YouTube ಚಾನಲ್ ಮತ್ತು Samaajamukhi dot net news portal ಹಾಗೂ Samaajamukhi dot net Facebook page ಮತ್ತು ಕನ್ನಡದಲ್ಲಿ Samaajamukhi ಅಂತಿದೆ, Samaajamukhi ಪೇಜ್, ಇವುಗಳನ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ನೀವು ನಮ್ಮನ್ನು ಫಾಲೋ ಮಾಡ್ತಾ ಇರಿ. ನಾನು ನಿಮಗೆ ಈ ಉತ್ತರ ಕನ್ನಡ, ಮಲೆನಾಡು, ಕರಾವಳಿ ಸೇರಿದಂತೆ ಕರ್ನಾಟಕದ ಬಹುತೇಕ ಪ್ರದೇಶಗಳನ್ನು ನಿಮಗೆ ಕಣ್ಣಿಗೆ ಕಟ್ಟುವಂತೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಎಸ್, ಧನ್ಯವಾದಗಳು. ಮತ್ತೆ ಮತ್ತೆ ಸಿಗ್ತಾ ಇರೋಣ.
ಎಸ್, ಶುಭ ಮುಂಜಾನೆ. ಮ- ಏನು ಮುಂಜಾನೆಯ ಸಮಯ ಮತ್ತು ಸಾಯಂಕಾಲದ ಸಮಯ. ಇದು ಕಡಲ ತೀರದಲ್ಲಿ ವಿಹರಿಸಲಿಕ್ಕೆ, ಓಡಾಡಲಿಕ್ಕೆ, ವಾಕಿಂಗ್ ಮಾಡಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ ಬಹಳ ಆ, ಕ್ಲುಪ್ತವಾದ, ಅಂದರೆ ಬಹಳ ಸರಿಯಾದ ಸಮಯ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ ಧನ್ಯವಾದಗಳು.